ಇನ್ನು ಹಾಸನದ prajwal revanna pendrive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ರೇವಣ್ಣ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ದೂರು ಕೊಟ್ಟ ಸಂತ್ರಸ್ತೆ ನಾಪತ್ತೆ ಆಗಿದ್ದಾರೆ ಅಂತ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೈಸೂರು ಜಿಲ್ಲೆ ಕೆಆರ್ ನಗರ ಠಾಣೆಗೆ ಸಂತ್ರಸ್ತೆ ಪುತ್ರ ಈ ರೀತಿ ದೂರು ಕೊಟ್ಟಿದ್ದಾರೆ. ರೇವಣ್ಣ ಸಂಬಂಧಿ ಸತೀಶ್ ಬಾಬು ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಸತೀಶ್ ಬಾಬು ರೇವಣ್ಣ ತಾಯಿಯನ್ನ ಕರೆದೊಯ್ದಿದ್ದಾರೆ. ವಿಡಿಯೋ ಬಹಿರಂಗ ಬಳಿಕ ನನ್ನ ತಾಯಿಯನ್ನ ಕರೀತಾ ಇದ್ರು, ನನ್ನ ತಾಯಿಯನ್ನ ಕರೆದುಕೊಂಡು ಹೋಗಿದ್ದಾರೆ ಅಂತ ಉಲ್ಲೇಖ ಮಾಡಲಾಗಿದೆ ದೂರಿನಲ್ಲಿ. ಸಂತ್ರಸ್ತೆ ಮಗನ ಹೇಳಿಕೆ ಮೇಲೆ ಈಗ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ದೂರು ಕೊಟ್ಟ ಸಂತ್ರಸ್ತೆ ನಾಪತ್ತೆ ಆಗಿದ್ದಾರೆ ಅಂತ ಸಂತ್ರಸ್ತೆಯ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ರೇವಣ್ಣ ಹಾಗೆ ಅವರ ಸಂಬಂಧಿ ಸತೀಶ್ ಬಾಬು ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಸತೀಶ್ ಬಾಬು ಹಾಗೆ ರೇವಣ್ಣ ತನ್ನ ತಾಯಿಯನ್ನ ಕರೆದೊಯ್ದಿದ್ದಾರೆ ಅಂತ ದೂರಿನಲ್ಲಿ ಆತ ಉಲ್ಲೇಖ ಮಾಡಿದ್ದಾರೆ. ವಿಡಿಯೋ ಬಹಿರಂಗ ಬಳಿಕ ನನ್ನ ತಾಯಿಯನ್ನ ಕರಿತಾ ಇದ್ರು, ನನ್ನ ತಾಯಿಯನ್ನ ಹಾಗಾಗಿ ಅವರೇ ಕರೆದುಕೊಂಡು ಹೋಗಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಂತ್ರಸ್ತೆಯ ಮಗನ ಹೇಳಿಕೆ ಮೇಲೆ ಈಗ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಈಗ ಸಂತ್ರಸ್ತೆಯ ಮಗ ರೇವಣ್ಣ ಅವ್ರ ಮೇಲೆ ಮತ್ತೊಂದು ದೂರನ್ನ ನೀಡಿರುವಂತದ್ದು, ನನ್ನ ತಾಯಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನುವಂತಹ ದೂರು, ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಇದು ಮತ್ತೆ ಎಷ್ಟು ಸಂಕಷ್ಟವನ್ನ ತಂದಿಡುತ್ತೆ ರೇವಣ್ಣಗೆ ಅಂತ?
ಆ ಪ್ರಗತಿ ಏನಂತಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಇಡೀ ಪ್ರಕರಣ ಏನ್ ಬೆಳಕಿಗೆ ಬಂತು, ಬೆಳಕಿಗೆ ಬಂದಾದ ನಂತರದಲ್ಲಿ ಆ ವಿಡಿಯೋದಲ್ಲಿ ಇದ್ದಂತ ಆ ಸಂತ್ರಸ್ತೆಯ ಮಗ ಈಗ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಆ ಒಂದು ವಿಡಿಯೋ ಬಹಿರಂಗ ಆದಂತಹ ಸಂದರ್ಭದಲ್ಲಿ ಕೂಡ ರೇವಣ್ಣ ಅವರು ಮತ್ತೆ ಅದೇ ಹಾಗೆ ಅವರ ಸಂಬಂಧಿ ಸತೀಶ್ ಬಾಬು ಏನಿದೆ ಅವರು ನನ್ನ ತಾಯಿ ಜೊತೆಗೆ ಮಾತುಕತೆಯನ್ನ ನಡೆಸಲಿಕ್ಕೆ ಆಗಾಗ ಕರಿತಾ ಇದ್ರು, ಇದ್ ಮಾಡ್ತಾ ಇದ್ರು, ಇದು ಪ್ರತಿನಿತ್ಯ ಕೂಡ ನಡೀತಾ ಇತ್ತು. ಹಾಗಾಗಿ ಕೂಡ ಅವರು ನನ್ನ ತಾಯಿಯನ್ನ ಕಿಡ್ನಾಪ್ ಮಾಡಿರ್ತಕ್ಕಂಥ ಸಾಧ್ಯತೆ ಇದೆ ಅಂತೇಳಿ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದು ಒಂದ್ ರೀತಿಯಲ್ಲಿ ಈ ಪ್ರಕರಣಕ್ಕೆ ಸೇರ್ತಾ ಇರ್ತಕ್ಕಂಥ ಒಂದು ಹೊಸ ದೂರ ಆಗಿರುತ್ತೆ. ಇದು ಮತ್ತಷ್ಟು ಸಂಕಷ್ಟವನ್ನ ಕೂಡ ತಂದುಕೊಡುವಂತಹ ಸಾಧ್ಯತೆಗಳೇ ಕೂಡ ದಟ್ಟವಾಗಿದೆ. ಯಾಕಂತ ಹೇಳಿದ್ರೆ ಈಗ ಈ ಕೇಸ್ನಲ್ಲಿ ಇರ್ತಕ್ಕಂಥ ಸಂತ್ರಸ್ತೆ ಆಗಿರೋ ಕಾರಣಕ್ಕಾಗಿ ಆ ಸಂತ್ರಸ್ತೆ ಈಗ ಕಾಣಿಸ್ತಾ ಇಲ್ಲ. ಅದರಲ್ಲೂ ಕೂಡ ಅವರವರ ಸಂಪರ್ಕವನ್ನ ಸಾಧಿಸ್ಲಿಕ್ಕೆ ನಿರಂತರವಾಗಿ ರೇವಣ್ಣ ಅವರು ಮತ್ತೆ ಅವರ ಸಂಬಂಧಿ ಆಗಿರ್ತಕ್ಕಂಥ ಸತೀಶ್ ಬಾಬು ಅವರು ಆ ಪ್ರಯತ್ನವನ್ನ ಮಾಡ್ತಾ ಇದ್ರು ಅಂತೇಳಿ ಈಗ ಸಂತ್ರಸ್ತೆಯ ಮಗ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅವರಿಗೆ ಸಂತ್ರಸ್ತೆ ಕಾಣದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರೇ ಎಲ್ಲೋ ಒಂದು ಕಡೆ ಇಡೀ ಪ್ರಕರಣದಲ್ಲಿ ಅವರು ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾದ ಒಂದು ಕಿಡ್ನಾಪ್ ಅನ್ನ ಮಾಡಿರ್ಬೋದು ಅಂತ ಅನುಮಾನಗಳು ಕೂಡ ಈಗ ಹೆಚ್ಚಾಗ್ತವೆ. ಆ ಕಾರಣಕ್ಕಾಗಿಯೇ ಕೂಡ ಈ ಪ್ರಕರಣದಲ್ಲಿ ರೇವಣ್ಣ ಅವರಿಗೆ ಇದೊಂದು ರೀತಿಯಲ್ಲಿ ಒಂದು ಹೊಸ ತಲೆನೋವು ಅಂತಾನೆ ಕೂಡ ಹೇಳ್ಬೋದು ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.